ಹಾಯ್ ಹಲೋ ನಮಸ್ತೆ friends, welcome back to my channel Mister and Missus Patil Kannada Vlogs. ಇವಾಗ ನಾವಿದ್ದೀವಿ ಬಾಗಲಕೋಟೆ, ಬಾಗಲಕೋಟೆಯಲ್ಲಿ ಇದ್ದೀವಿ. ಈಗ ಬಾಗಲಕೋಟೆಯಿಂದ ನಾವು ನಮ್ಮ ಮನೆ ದೇವ್ರಿಗೆ ಹೊರಟಿದ್ದೀವಿ. ಯಾವ್ದಮ್ಮ ನಮ್ಮ ಮನೆ ದೇವರು?
ನಮ್ಮ ಮನೆ ದೇವರ ಅಯ್ಯನಗುಡಿ, ನಾಲತ್ವಾಡ ಹತ್ರ, ಮುದ್ದೇಬಿಹಾಳ ತಾಲೂಕಲ್ಲಿ ನಾಲತ್ವಾಡ ಹತ್ತದಿಂದ ಏಟ್ ಕಿಲೋಮೀಟರ್ಸ್ ಡಿಫ್ರೆನ್ಸ್ ಇದೆ ಡಿಸ್ಟೆನ್ಸ್.
ಹ್ಮ್ ಈಗ ಇಲ್ಲಿಂದ ಬಾಗಲಕೋಟೆಯಿಂದ ಆಲ್ಮಟ್ಟಿ ಹೋಗಿ, ಆಲ್ಮಟ್ಟಿಯಿಂದ ಮುದ್ದೇಬಾಳು ಹೋಗಿ, ಮುದ್ದೇಬಾಳಿಂದ ನಮ್ಮ ನಾಲ್ತೋಡ, ನಾಲ್ತೋಡದಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ಬನ್ನಿ ಹೋಗೋಣ. ನಮ್ಮ ಜೊತೆಗಿದ್ದಾರೆ
ನಮ್ ಜೊತೆಗಿದ್ದಾರೆ ನನ್ನ ತಂಗಿ ಸುಷ್ಮಾ ಅಂಡ್ ಮಮ್ಮಿ ಅಂಡ್ ಅವರ ಹಸ್ಬೆಂಡ್.
ಹ್ಮ್ ನೋಡಿ ನಮ್ಮ ತಮ್ಮ ಎಷ್ಟು ರೆಡಿ ಆಗಿದ್ದಾರೆ, ಫುಲ್ಲು ಸ್ಪೆಕ್ಟಿಕಲ್ ಹಾಕೊಂಡು
ಲವರ್ ಬಾಯ್ ಆಗ್ಬಿಟ್ಟಿದ್ದಾರೆ. ಇಲ್ಲಿ ನನ್ ಮಗಳು ಮಾತ್ರ ಎಲ್ಲ ಏನ್ ಮಾತಾಡ್ತಾರಪ್ಪ ಇವ್ರು ಅಂತ ಅನ್ಕೊಂಡ್ ಸುಮ್ನೆ ಇರ್ತಾಳೆ.
ಹಂಗೆ ಇದ್ದಾಳೆ ನಮ್ಮ ಮಗಳು. ಬನ್ನಿ ಹೋಗೋಣ.
ನೋಡಿ ಫ್ರೆಂಡ್ಸ್, ಈಗ ಅಲ್ಲಿ ನಿಮ್ಗೆ ಕಾಣ್ತಾ ಇರೋದು ಶಿರೂರ್ ಅಗಸಿ ಅಂತ, ನಮ್ ಬಾಗಲಕೋಟೆಯ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ಅಲ್ಲಿ ನನ್ನ ಗೆಳತಿ ನನ್ನ ಗೆಳತಿ ಸಾಂಗ್ ಕೇಳಿರ್ಬೋದಲ್ಲ, ಇಲ್ಲೇ ಆಗಿರೋದದು, ಇಲ್ಲೇ ಶೂಟ್ ಆಗಿರೋದದು.
ಫ್ರೆಂಡ್ಸ್ ಬನ್ನಿ, ನಮ್ಮ ದೇವಸ್ಥಾನನ ತೋರಿಸ್ತೀನಿ. ಈಗ ನಾವು ಬಂದು ನಮ್ಮ ಮನೆ ದೇವರು ಅಯ್ಯನಗುಡಿ ಗಂಗಾಧರ ದೇವಸ್ಥಾನಕ್ಕೆ ನಾವು ರೀಚ್ ಆಗಿದ್ದೀವಿ. ಬನ್ನಿ ತೋರಿಸ್ತೀನಿ ಅಂತ. ನೋಡಿ, ಇದು ನಿಮ್ಮ ಕಂಪೌಂಡ್ ಕಾಣ್ತಿರ್ಬೋದು. ಇದು ಹೊರಗಡೆ ಭಾಗ ನಮ್ಮ ದೇವಸ್ಥಾನದ್ದು. ಇಲ್ಲಿಂದ ಈ ಗೇಟ್ ಒಳಗಡೆ ಒಳಗಡೆ ಹೋಗ್ಬೇಕು. ಇದು ಆ್ಯಕ್ಚುಲಿ ಫ್ರಂಟ್ ಗೇಟು ಆ ಕಡೆ ಇದೆ ಇನ್ನೊಂದು, ಅದನ್ನು ನಿಮ್ಗೆ ತೋರಿಸ್ತೀನಿ ಆಮೇಲೆ. ನೋಡಿ ಬಂದ್ವಿ. ಈಗ ನಮ್ಮ ಪಾಪನ ನೋಡ್ತಿರ್ಬೋದು, ನಮ್ಮ ವೈಫ್ ಇದ್ದಾರೆ. ನಮ್ಮ ವೈಫು ಪೂಜಾ ಸಾಮಗ್ರಿಗಳನ್ನೆಲ್ಲ ತೆಗೆದು ತಗೋತಿದ್ದಾರೆ. ನೋಡಿ, ನನ್ನ ಮಗಳು ಕರೀತಿದ್ದಾರೆ. ಈಗ ಅವಳು ತೋರಿಸ್ತಿರೋದು ಬಂದು ಮಾನಪ್ಪಜ್ಜನ ಗದ್ಗೆ, ಅದರ ಅಂಡರ್ಗ್ರೌಂಡಲ್ಲಿದೆ ಮದ ಅದು ಗದ್ದುಗೆ. ಅದನ್ನು ನಿನಗೆ ಆಮೇಲೆ ತೋರಿಸ್ತೀನಿ. ನೋಡಿ, ನಮ್ಮ ವೈಫ್ ಕರೀತಿದ್ದಾರೆ, ಬನ್ನಿ ನಮ್ಮ ದೇವಸ್ಥಾನ ತೋರಿಸ್ತೀನಿ ಅಂತ. ಆಮೇಲೆ ಈ ದೇವಸ್ಥಾನ ಬಂದು ನನ್ನ ಮಗಳಿಗೆ ತುಂಬ ಫೇವ್ರೇಟು. ನಮ್ಮ ಮನೆ ದೇವರು ಹೌದು, ಅಮ್ಮ ಆಮೇಲೆ ನಮ್ಮ ಪಾಪದು ಫೇವ್ರೇಟ್ ಪ್ಲೇಸ್ ಇದು. ಯಾಕಪ್ಪ ಅಂತಂದರೆ ಇಲ್ಲಿ ಬಂದುಬಿಟ್ರೆ ಅವಳಿಗೆ ಆಟ ಆಡೋಕ್ಕೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ಜಾಗ ತುಂಬ ವಿಶಾಲವಾಗಿರೋದ್ರಿಂದ ಅವಳಿಗೆ ತುಂಬ ಇಷ್ಟ. ಖುಷಿ ಖುಷಿಯಾಗಿರ್ತಾಳೆ ಇಲ್ಲಿ ಬಂದರೆ. ನೋಡಿ, ದೇವಸ್ಥಾನ ನೋಡ್ತಿದ್ದೀರಾ, ಇದು ಗರ್ಭಗುಡಿ, ನಮ್ಮ ಮನೆ ದೇವರು. ನಮ್ಮ ವೈಫ್ ಇದ್ದಾರೆ, ಅವರಮ್ಮ ಇದ್ದಾರೆ, ನಮ್ಮಕ್ಕ. ನೋಡಿ, ನಮ್ಮ ಮನೆ ದೇವರ ದೇವಸ್ಥಾನ ಸದ್ಯಕ್ಕೆ ಬೀಗ ಹಾಕಿದೆ, ಅರ್ಚಕರನ್ನ ಕರಿಬೇಕು. ಬಂದರು ನೋಡಿ ನಮ್ಮ ಅರ್ಚಕ.
ನೋಡಿ ಫ್ರೆಂಡ್ಸ್, ಪೂಜಾರಿಗಳು ಬಂದ್ರೀಗ ಪೂಜೆ ಮಾಡಿ ನಮಗೆ ಅಭಿಷೇಕ ಮಾಡಿಕೊಡ್ತಾರೆ. ಇನ್ನೊಂದ್ಸಲ ನೋಡ್ಬಿಡಿ.
ನೋಡಿ ಹಾಂ ಫ್ರೆಂಡ್ಸ್, ಈಗ ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಇದ್ದೀನಿ ನೋಡಿ, ಕಾಣ್ತಿರ್ಬೋದು, ಇದೇ ನಮ್ಮ ಮನೆ ದೇವ್ರ ದೇವಸ್ಥಾನ. ಇಲ್ಲಿನ ವಿಶೇಷ ಏನಪ್ಪಾ ಅಂದರೆ ಮೂರು ದೇವ್ರು ನೋಡಕ್ಕೆ ಸಿಗ್ತಾರೆ ನಿಮಗೆ. ಇದು ನಮ್ಮ ಮನೆ ದೇವ್ರ ಗಂಗಾಧರ, ಈ ಕಡೆ ಬಂದು ಮೌನೇಶ ಇದ್ರ ಒಳಗಡೆ ಇದ್ದಾರೆ ನೋಡಿದ್ರಲ್ಲ. ಈ ಕಡೆ ಮುಂದೆ ಹೋದರೆ ಬಡೆ ಮಾಯಿ ದೇವಸ್ಥಾನ ಇದೆ. ಮುಸ್ಲಿಂ ದೇವರು ಹಿಂದೂ ದೇವರು ಇಲ್ಲಿ ಒಟ್ಟಿಗೆ ನೋಡಕ್ಕೆ ಸಿಗುತ್ತೆ ನಿಮಗೆ. ಇದೊಂಥರ ಬಾಯ ಭಾವೈಕ್ಯತೆ ಇರುವಂತಹ ಕ್ಷೇತ್ರ ನೋಡಿ. ಇದು ಬಡೆ ಮಾಯಿ. ಮುಂಚೆ ಇವರು
ಹಾಯ್ ಫ್ರೆಂಡ್ಸ್, ನಮ್ಮ ಮನೆ ದೇವ್ರಿಗೆ ಬಂದಿದ್ದೀನಿ. ಮನೆ ದೇವ್ರು ತೋರಿಸ್ತೀನಿ, ಹಾಗೆ ಸುತ್ತಿ ತೋರಿಸ್ತೀನಿ, ಬನ್ನಿ.
ದೇವಸ್ಥಾನ ತೋರಿಸ್ತೀವಿ ನಮಗೆ.
ಹಾ.
ಬನ್ನಿ ಫ್ರೆಂಡ್ಸ್, ಇದು ಬಡೆ ಮಾಯಿ ದೇವಸ್ಥಾನ. ಇದನ್ನು ಪೂಜೆ ಮಾಡುವಂಥ ಒಬ್ಬರು ಅಜ್ಜಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ನೀವೇನ ಅಜ್ಜಿ ಪೂಜೆ ಮಾಡೋದು?
ಹ್ಞೂ ರೀ, ನಾವೇ.
ಹಾ, ಯಾವ ಊರು ನಿಮ್ದು?
ಇದು
ಇದೇ ಊರಾ? ಹ್ಮ್. ಪೂಜೆ ಎಲ್ಲ ಆಯ್ತಾ?
ಹಾಗೆ.
ಹ್ಮ್. ನಿಮ್ಮ ಹೆಸರು?
ನನ್ನ ಹೆಸರು ಚಾಂದಿಬಿ.
ಹಾ ಹಾ. ಇದು ದೇವಸ್ಥಾನ ಎಷ್ಟು ವರ್ಷದ್ದು?
ಏ ಇದು ಸಣ್ಣ ಒಂದು ಸಾವಿರ ವರ್ಷದ್ದು ಐತೆ, ಏನು ಮಾಡೈತೆ.
ಹಾ, ಸಾವಿರ ವರ್ಷದ ಹಳೇದು ದೇವಸ್ಥಾನ.
ಹ್ಞೂ ಹ್ಞೂ
ಹ್ಮ್. ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ?
ಏ ನಾವು ಸತತ ನಾವೇ ರೀ.
ಹಾಂ, ಅವ್ರೇ ಅವರೇ ಮಾಡ್ತಾರೆ.
ಸತತ ನೀವೇ ಪೂಜೆ ಮಾಡೋದು?
ನಮಗೆ ಮುಖ್ಯ ಮಾನೆ ಹಾಕಿ ಕೊಡ್ತಾರೆ.
ಬುಡಕ್ ರೀ ಗಂಗಾಧಾರ ರೀ, ಬುಡಕ ಗಂಗಾಧಾರ ರೀ, ಮ್ಯಾಲ
ಹೌದಾ? ಹಾ,
ಅವ್ರ ಹೆಗಲ ಮೇಲೆ ಇವ್ರು ಕುಂತಾರೆ.
ಬಡೆಮಯ್ಯ.
ಮೇಲ್ ಬಡಮೈ.
ಅವ್ರ ಹೆಗಲ ಮ್ಯಾಲ ಇವ್ರು ಕುಂತಾರ್ರಿ ಬಡೆಮಯ್ಯರು ಗಂಗಾಧರನ.
ಹಾ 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 ಹಾ. ಆಮೇಲೆ ಮೌನೇಶ್ವರ ದೇವಸ್ಥಾನ ಇದೆಯಲ್ಲ ಇಲ್ಲಿ?
ಹ್ಞೂ, ಅಲ್ಲೇ ಐತಲ್ರಿ
ಆ ಗವಿ ಐತಿ.
ಹಾ, ಮೂರು ಜನ ಸ್ನೇಹಿತರು.
ಮೌನೇಶ್ವರ ರೀ, ಗದ್ ಗದ್ದಮ್ರಿ, ದ್ಯಾಮಮ್ರಿ.
ಹ್ಞೂ
ಹಾ,
ಹ್ಞೂ,
ಐದು ಮಂದಿ ವರ್ಷಕ್ಕೊಮ್ಮೆ.
ನಿಮ್ದು ಊರಮ್ಮ?
ಲೊಟ್ಗೆ ರೀ.
ಮಟ್ಗೇರಿ. ನಿಮಗೂ ಮನೆ ದೇವ್ರ ಇದು?
ಹಾಂ, ಮನೆ ದೇವ್ರಿ, ನಮ್ಮ ತವ್ರ ಮನೆ, ನಮ್ಮ ತಮ್ಮಾರ್ರಿ ಅವರು.
ಹಾ,
ಅವ್ರು ಅಭಿಷೇಕ ಮಾಡ್ಸಕ್ಕೆ ಬಂದಾರ್ರಿ.
ಅಭಿಷೇಕ ಮಾಡ್ಸಕ್ಕೋಸ್ಕರ ಬಂದಿರ.
ಹ್ಞೂ ರೀ.
ನಾವು ಕೂಲ್ ಸಂಬಂಧದಿಂದ ಬಂದೀವ್ರಿ, ನಾವು ಅಭಿಷೇಕ ಮಾಡ್ಸಕ್ಕಂತ.
ನೀವು ಅಭಿಷೇಕ ಮಾಡ್ಸಕ್ಕೆ ಬಂದಿರಿ?
ಹಾ ಹಾ. ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದ್ರೆ ಮೌನೇಶ ಇರೋದು ಒಳಗಡೆ ಅಂಡರ್ಗ್ರೌಂಡಲ್ಲಿ ಇದ್ದಾರೆ. ನೋಡಿ ನಮ್ಮ ಮನೆಯವ್ರು ಹೋಗ್ತಾರೆ ಒಳಗಡೆ, ಈಗ ಇಳಿದಿದ್ದಾರೆ, ಅಲ್ಲಿ ಹೋಗಿ ತೋರಿಸ್ತಾರೆ ನಿಮ್ಗೆ.
ಇಳ್ದಿದೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಒಳಗಡೆ ಮೌನೇಶ್ವರ ದೇವಸ್ಥಾನ ಇದೆ ಇಲ್ಲಿ. ಇನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ
ಹ್ಮ್.
ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ ಹೇಗಿದೆ ಅಂತ. ನಿಮಗೆಲ್ಲ ನಮ್ಮ ದೇವಸ್ಥಾನ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ನಮ್ಮ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ವಿಡಿಯೋನ, ಹೊಸ ವಿಡಿಯೋನ ನೀವು ನೋಡ್ಬೋದು. ಮತ್ತು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.